ಫಕ್, ಮೂಡುಬಿದ್ರೆ ಹಂಚಿನ ಮನೆಗಳು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ, ಇದು ಟೌನ್ ಇದೆ ಆ್ಯಕ್ಚುಲಿ. ಪೂರ್ತಿ ಹಂಚಿನ ಮನೆಗಳು ಮತ್ತು ಒಂದು ಹಳ್ಳಿಯ ಒಂದು ಸೊಗಡು ಇದೆ ಅಲ್ಲ, ಬಹಳ ಖುಷಿ ಆಗುತ್ತೆ ಇಲ್ಲಿ ನೋಡಿದರೆ. ಹಿಮಾಲಯದಲ್ಲಿ ಕೆಲವೊಂದು ಗುಹೆಗಳಿರ್ತದಲ್ಲ, ಆ ಥರ ಅಲ್ಲಿ ಎಲ್ಲ ಬಂದು ನಾಗಸಂತರು ಅಂತ ಏನೋ ಹೇಳ್ತಾರೆ, ಅವರೆಲ್ಲ ಅಲ್ಲಿ ಒಂದು ತಪಸ್ಸು ಮಾಡ್ತಾಯಿದ್ರಂತೆ ಅಂಥ ಜಾಗ. ಮತ್ತು ತುಂಬಾ ಪವಾಡಗಳಾಗೋದಂತೆ ಆ ಜಾಗದಲ್ಲಿ. ಬ್ಯೂಟಿಫುಲ್ ವೆದರ್ ಮಾತ್ರ ಆಸಮ್ ಆಗಿದೆ. ಫುಲ್ ಚಳಿ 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 ಚಳಿ. ಇವಾಗ ಮಡಿಕೇರಿಗೆ ಹೋಗ್ತಾ ಇದ್ದೀವಿ, ಅಲ್ಲಿಂದ ನಮ್ಮ ಡೆಸ್ಟಿನೇಷನ್ಗೆ ರೋಡ್ ತಗೊಳ್ತೀವಿ. ಇದು ಮೇಲ್ಗಡೆ ನಮ್ಮ ಮಡಿಕೇರಿ DC office. 2018ರಲ್ಲಿ ಇಲ್ಲೇನು ಪ್ರಳಯ ಆಗಿತ್ತಲ್ವ, ಸೊ ಇದು ಪ್ರಳಯ ಮತ್ತು ಬರೆ ಕುಸಿತ, ಆ ಟೈಮಲ್ಲಿ ಆದಂಥ ಏನು ಸೀನ್ ಅದೆಲ್ಲ. ಹೋಗ್ತಾ ಹೋಗ್ತಾ ನಿಮಗೆ ಆ ಥರ ತುಂಬ ಸಿಗುತ್ತೆ ಇಲ್ಲಿ. ವಾಹ್, ಮಾರ್ನಿಂಗ್ ಅಂತೂ ವೆದರ್ ಅಬ್ಬಾ. ಬಟ್ ಸ್ವಲ್ಪ ಬೈಕ್ ನೋಡ್ಕೋಬೇಕು, ಯಾಕಂದರೆ ಈ ಕಡೆ ಮರಳು ಥರ ಎಲ್ಲ ಇರುತ್ತಲ್ಲ, ಅಲ್ಲಿ ಬೈಕ್ ಸ್ಕಿಡ್ ಆಗಿಬಿಡುತ್ತೆ. ಮತ್ತು ವೈಟ್ ಲೈನ್ ಅಷ್ಟೇ ತುಂಬ ತುಂಬ ಡೇಂಜರ್ ಆ್ಯಕ್ಚುಲಿ ರೈಡ್ ಮಾಡುವಾಗ. ಹೇ ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೌತಮ್ ಗೌಡ. ನಾವು ಹೋಗ್ತಾ ಇರೋದು ಇವತ್ತು ಒಂದು ಬ್ಯೂಟಿಫುಲ್ ಜಿಲ್ಲೆಗೆ, ಉಡುಪಿ ಜಿಲ್ಲೆಗೆ ಹೋಗ್ತಾ ಇದ್ದೀವಿ. ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಒಂದು ಬ್ಯೂಟಿಫುಲ್ ಹಿಲ್ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಹೋಗ್ತಾ ಮಾತಾಡೋಣ. ನಾನು ಮತ್ತು ವಿನಯ್, ವಿನಯ್ನ ಮಾತಾಡ್ಸಿಲ್ಲ, ಅಂದರೆ ಕ್ಯಾಮರಾ ಮುಂದೆ ಮಾತಾಡ್ಸಿಲ್ಲ, ನಾರ್ಮಲಾಗಿ ಮಾತಾಡ್ಸಿದೆ. ಮತ್ತು ಅವನ ಫ್ರೆಂಡ್, ಅವನು ಫಸ್ಟ್ ಟೈಮ್ ನಮ್ಮ ಜೊತೆ ಬರ್ತಾಯಿದ್ದು. ಅವರು ಹೋಗಿದ್ರು, ನಾವು ಫಸ್ಟ್ ಟೈಮ್ ಒಟ್ಟಿಗೆ ಹೋಗ್ತಾ ಇರೋದು. ಫ್ರೆಂಡ್ಸ್ ಜೊತೆ ಈ ಥರ ಒಂದು ಟ್ರಿಪ್ ಹೋಗೋಕ್ಕೆ ಭಾಳ ಮಜಾ ಆಗುತ್ತೆ ರೀ. ಯಾಕಂದರೆ ನಮಗೆ ಸ್ಕೂಲ್ ಟೈಮಲ್ಲೆಲ್ಲ ತುಂಬ ಫ್ರೆಂಡ್ಸ್ ಇರ್ತಾರೆ. ಹೋಗ್ತಾ ಹೋಗ್ತಾ ಕೆಲ್ಸಕ್ಕೆ ಸೇರಿದ್ಮೇಲೆ ತುಂಬ ಕಮ್ಮಿ ಆಗಿಬಿಡ್ತಾರೆ ಫ್ರೆಂಡ್ಸ್, ಯಾರೂ ಸಿಗಲ್ಲ. ನನಗೆ ಈ ಕಡೆ ಮಡಿಕೇರಿಯಿಂದ ಸುಳ್ಯ ಕಡೆ ಹೋಗೋ ರೋಡ್, ಅಂದರೆ ಮದನಾಡು, ಈ ಕಡೆ ಮದನಾಡು ಕಡೆ ಹೋಗೋ ರೋಡ್ ಮಾತ್ರ ಭಾಳ ಇಷ್ಟ ಆಗುತ್ತೆ. ಪೂರ್ತಿ ನಮಗೆ ಏನು ಆ ಪಿನ್ ರೋಡ್, ಪಿನ್ ಬೆಂಡ್ಸ್ ಅಂತ ಹೇಳ್ತಾರಲ್ಲ ಆ ಥರ. ಮತ್ತು ಆ ಕಡೆ ಈ ಕಡೆ ದೊಡ್ಡ ದೊಡ್ಡ ಬೆಟ್ಟಗಳು ನೋಡೋಕ್ಕಂತೂ ಭಾಳ, ಕಣ್ಣಿಗಂತೂ ಭಾಳ ಮಜಾ ಕೊಡುತ್ತೆ. ಸೊ ನಮಗೆ ಇದು ನೋಡಿ ನೋಡಿ ಸ್ವಲ್ಪ ಅಭ್ಯಾಸ ಆಗಿದೆ. ಆದರೆ ಹೊರಗಿನಿಂದ ಬರ್ತಾರಲ್ಲ, ಈ ವೆದರ್, ಈ ಒಂದು ಆ ಬೆಟ್ಟ ಗುಡ್ಡ ಮಧ್ಯೆ ಇರೋ ರೋಡ್ ನೋಡ್ಬಿಟ್ರೆ ಅಬ್ಬಾ ಕಳೆದು ಹೋಗ್ತಾರೆ ಮಾತ್ರ. ಬಟ್ ಸ್ವಲ್ಪ ತುಂಬ ಕೇರ್ಫುಲ್ಲಾಗಿ ಹೋಗ್ಬೇಕು. ಮಳೆಗಾಲ ಬೇರೆ, ಸ್ವಲ್ಪ ನೋಡಿಕೊಂಡು ಹೋಗ್ಬೇಕು, ಇಲ್ಲಾಂದರೆ ಸ್ಕಿಡ್ ಆಗಿಬಿಡುತ್ತೆ. ದೇವರಕೊಲ್ಲಿ ಗ್ರಾಮಕ್ಕೆ ಹತ್ರ ಬಂದ್ವಿ. ನಾ ಇಲ್ಲಿ ದೇವರಕೊಲ್ಲಿ ಮೀನುಗಳಂತ ಒಂದು ವಿಡಿಯೋ ಮಾಡಿದ್ದೆ ಇದೇ ಜಾಗದಲ್ಲಿ. ಮುಂದ್ಗಡೆ ಒಂದು ದೇವಾಲಯ ಇದೆ. ಇಲ್ಲಿಂದ ನಮಗೆ ರಬ್ಬರ್ ತೋಟ ನೋಡೋಕ್ಕೆ ಸಿಗುತ್ತೆ, ಓಕೆನಾ? ಸೊ ಈ ಹವಾಗುಣಕ್ಕೆ ಇಲ್ಲಿ ರಬ್ಬರ್ ಆಗ್ತದೆ. ಇದೆಲ್ಲ ರಬ್ಬರ್ ತೋಟಗಳು.
ನಾವು ಈ ಕಡೆ ಮಂಗಳೂರು ಕಡೆ ಅಥವಾ ಸುಳ್ಯ ಕಡೆ ಹೋಗುವಾಗ ಇಲ್ಲಿ ಒಂದು ನಿಲ್ಲಿಸಿ ಹೋಗುವಂಥ ಒಂದು ಪದ್ಧತಿ. ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ ಒಂದ್ಸಲ ವಿಡಿಯೋ ಮಾಡಿದ್ದೆ ಇದು. ಸ್ವಾಮಿ ಕಾಪಾಡಪ್ಪ, ರೈಡೆಲ್ಲ ಸೇಫ್ ಆಗಿರಲಿ. ಚಂಡಿ ಅದರಿಯಾ? ಚಂಡಿ ಅದರಿ.
ಮೊದಲೇ ಸ್ಟಾರ್ಟಿಂಗಲ್ಲಿ ಚಂದ.
ನಂದು ಶೂ ಎಲ್ಲ ಒಳಗಡೆ ಎಲ್ಲ ನೀರು ಹೋತಾ ಆಲ್ರೆಡಿ. ಯಬ್ಬ, ಇದು ನೋಡು ಹೆಂಗ ಇಳಿದುಟ್ಟು. ಒಂದು ನಮಸ್ಕಾರ ಮಾಡಿ ಬಂದ್ಬಿಡುವ. ನೋಡಿ, ನಾವು ಈ ಕಡೆ ಸುಳ್ಳೆ ದಾಟಿದ ಹಾಗೆ ಈ ಕಡೆ ಪುತ್ತೂರು ಮ್ಯಾಂಗ್ಳೂರು ರೋಡ್ ಇದೆ ಅಲ್ಲ, ಅಡಿಕೆ ತೋಟ ಮತ್ತು ತೆಂಗಿನ ತೋಟ ಶುರು ಆಯ್ತು ಅವ್ರದ್ದು. ಯಾಕಂದರೆ ಅವ್ರದ್ದು ಮೇನ್ ಕೃಷಿ ಅದೇ ಅಲ್ವಾ, ಅಡಿಕೆ, ರಬ್ಬರ್, ತೆಂಗು. ಇವತ್ತು ಓಣಂ ನಿನ್ನೆ, ಆದರೆ ಇವತ್ತೆಲ್ಲ ಹುಡುಗಿರು ಫುಲ್ ವೈಟ್ ಸ್ಯಾರಿ ಹಾಕಿ ಚೆನ್ನಾಗಿ ಕಾಣ್ತಿದ್ದಾರೆ. ನಾವು ಹೋಗ್ತಿರೋ ಜಾಗ ಬಂದು ಇವಾಗ ನಾವಿರೋದು ಪುತ್ತೂರಿನ ಒಂದು ಹಳ್ಳಿಯಲ್ಲಿ ಹೋಗ್ತಾ ಇದ್ದೀವಿ, ಮೇನ್ ರೋಡ್, ಓಕೆನಾ. ಪುತ್ತೂರು ಮಂಗಳೂರು ಹಿಂಗೆ ಹೋಗುತ್ತೆ. ನಾವು ಹೋಗ್ತಿರುವ ಜಾಗ ಬಂದುಬಿಟ್ಟು ಕೊಣಾಜೆ ಕಲ್ಲು ಅನ್ನೋ ಒಂದು ಬೆಟ್ಟ ಇದೆ, ಓಕೆನಾ. ಅಲ್ಲಿಗೆ ಹೋಗ್ತಾ ಇದ್ದೀವಿ. ಬಹಳ ಪ್ರಸಿದ್ಧಿ ಹೊಂದಿರತಕ್ಕಂಥ ಜಾಗ ಅದು. ಸ್ವಲ್ಪ ಬೆಟ್ಟ ಅಂದರೆ ಒಂದು ಚೂಪಾದ ಬೆಟ್ಟ ಅದು, ಓಕೆನಾ. ನಾವು ಹೋಗ್ತಿರೋ ಬೆಟ್ಟ ಬಂದು ಬಹಳನೇ ಪವಾಡಗಳು ನಡೆಯುವಂಥ ಜಾಗ. ಹಿಮಾಲಯದಲ್ಲಿ ಕೆಲವೊಂದು ಗುಹೆಗಳಿರ್ತದಲ್ಲ, ಆ ಥರ ಅಲ್ಲಿ ಎಲ್ಲ ಬಂದು ನಾಗಸಂತರು ಅಂತ ಏನೋ ಹೇಳ್ತಾರೆ, ಅವರೆಲ್ಲ ಅಲ್ಲಿ ಒಂದು ತಪಸ್ಸು ಮಾಡ್ತಾಯಿದ್ರಂತೆ ಅಂಥ ಜಾಗ. ಮತ್ತು ತುಂಬಾ ಪವಾಡಗಳಾಗೋದಂತೆ ಆ ಜಾಗದಲ್ಲಿ. ಈಗೆಲ್ಲ ಏನು ಓದ್ಕೊಂಡು ಬಂದೆ, ಈ ಥರ ಎಲ್ಲ ಪುರಾಣಗಳಿದೆ ಅಲ್ಲಿ. ಅಲ್ಲಿ ಹೋದಾಗ ನಮಗೇನು ಅನುಭವ ಆಗುತ್ತೆ ಅದು ನಾವಲ್ಲಿ ನೋಡಬೇಕಷ್ಟೆ. ಸೊ ಡೈರೆಕ್ಟ್ ಕೊಣಾಜೆ ಕಲ್ಲು ಹತ್ರನೇ ಹೋಗ್ಬಿಡುವ. Fuck. Oh shit. Sorry bro. So. Vinay, ನಾನು ಅವ್ನು ನೋಡ್ತೇನೆ ಮಾರ್ಯ.
ಎಲ್ಲಿಗರ?
ನಾನು ಸಡನ್ ನೋಡ್ತೇನೆ ಮಾರ್ಯ.
ನೀನು ಆ ಕಡೆ ನೋಡ್ಕೊಂಡು ಹೋದ್ರೆ ಮತ್ತೆ.
ಆದರೂ ನಾನು ರಾಂಗ್ ರೂಟ್ಲಿ ಬಂದ್ಬಿಟ್ಟೆ.
ಇದು ಮೂಡಬಿದ್ರೆ ಏನಿದೆ, ಇದು ಪೂರ್ತಿ ಅರಣ್ಯ ಪ್ರದೇಶ. ಹಾಗಾಗಿ ಇಲ್ಲಿ ಮನೆಗಳೆಲ್ಲ ಕಮ್ಮಿ. ಸೊ ಇದು ಸಂರಕ್ಷಣಾ ಏನು ಹೇಳ್ತಾರೆ, ಕಾಡು ಅಂತ ಹೇಳ್ತಾರಲ್ಲ, ಸೊ ಕಾಯ್ದಿರಿಸಿಟ್ಟ ಕಾಡು. ಬಿರಾವು ಗ್ರಾಮದ ಹೆಸರು ಬಿರಾವು. ಮೂಡುಬಿದ್ರೆ ಹಂಚಿನ ಮನೆಗಳು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ, ಇದು ಟೌನ್ ಇದೆ ಆ್ಯಕ್ಚುಲಿ. ಪೂರ್ತಿ ಹಂಚಿನ ಮನೆಗಳು ಮತ್ತು ಒಂದು ಹಳ್ಳಿಯ ಒಂದು ಸೊಗಡು ಇದೆ ಅಲ್ಲ, ಬಹಳ ಖುಷಿ ಆಗುತ್ತೆ ಇಲ್ಲಿ ನೋಡಿದರೆ. ಬಹಳ ಏನೋ ಒಂಥರ ತುಂಬಾ ಒಂದು ವೈವಿಧ್ಯತೆ ಇದೆ ಇದರಲ್ಲಿ. ಹಂಚಿನ ಮನೆಗಳು ನೋಡೋದೇ ಕಮ್ಮಿ. ನಮ್ಮ ಕೊಡಗು ಈ ಕಡೆ ದಕ್ಷಿಣ ಕನ್ನಡ ಜಿಲ್ಲೆಗಳೆಲ್ಲ ಸಾಮಾನ್ಯವಾಗಿ ನೋಡ್ತೀವಿ. ಜಿಲ್ಲಾ ಮುಖ್ಯ ರಸ್ತೆ ಇನ್ನೇನು ಬಂದ್ಬಿಟ್ವಿ, ಸ್ವಲ್ಪ ದೂರ ಇದೆ ನೋಡಿ. ಬೆಟ್ಟ ಅಲ್ಲಿ ಕಾಣ್ತಾ ಇದೆ, ಮೋಸ್ಟ್ಲಿ ನಿಮ್ಮ ಕ್ಯಾಮರಾದಲ್ಲಿ ಕಾಣಿಸಿಲ್ಲ ಅನ್ಸುತ್ತೆ. ಪೂರ್ತಿ ಬೆಟ್ಟ, ದೊಡ್ಡ ಬೆಟ್ಟ ಕಾಣ್ತಿದೆ ರೀ ನೋಡಿ ಅಲ್ಲಿ ಆ ತುದಿ. ವೇಟು ಕೊಣಾಜೆ ಕಲ್ಲು ಈ ಕಡೆ ಸಿದ್ಧಾಶ್ರಮ ಲೇ ಈ ಕಡೆ ಅಲ್ಲಿ ನೋಡಿ, ಬೋರ್ಡ್ ನೋಡು, ಬೋರ್ಡ್ ನೋಡ್ದಾ?
ಮ್ಯಾಪ್ ಆ ಕಡೆ ತೋರಿಸುತ್ತೆ. ಮ್ಯಾಪ್ ಆ ಕಡೆ ಹೋಗ್ಬಿಟ್ಟು
ಆಚೆ ತೋರಿಸ್ತದೆ.
ಎಲ್ಲ ಒಂದೇ ಅಲ್ಲಿ ನೋಡಿ ದಾರಿ.
ಅಲ್ಲಿ ಹೋಗಿ ಕನೆಕ್ಟ್ ಆಗುತ್ತೆ.
ಹಾಂ, ಅಲ್ಲಿ ನೋಡಲ್ಲಿ ಕನೆಕ್ಟ್ ಆತ ನೋಡಲ್ಲಿ, ನೋಡಲ್ಲಿ ರೋಡ್ ನೋಡ.
ಅದೇ ಟಾಪಿಕ್ ಹತ್ತಿಗೆ ಆಗುತ್ತೆ, ಆದ್ರೆ ಈ ರೂಟ್ ಚೆನ್ನಾಗಿಲ್ಲ.
ಬೈಲಿ ಬೆಟ್ಟ ಹತ್ತಲ್ಲ ತಾನೇ ನೀನು? ಬೆಟ್ಟ ಹತ್ತೋದಿಲ್ಲ ತಾನೆ? ಹತ್ತಿಯಾ? ಹ್ಞೂ, ಪ್ರಾಕ್ಟೀಸ್ ಮಾಡೋಣ. ಕೊನೆಗೂ ಕೊಣಾಜೆ ಕಲ್ಲು ಸಿದ್ಧಾಶ್ರಮ ಮಠಕ್ಕೆ ಎಂಟ್ರಿ ಪಾಯಿಂಟಿಗೆ ಬಂದು ರೀಚ್ ಆಗಿದ್ವಿ. ವಿನಯ್, ಇದೇ ಪಾಯಿಂಟ್ ನಾವು ಟ್ರಕ್ ಮಾಡ್ಕೊಂಡು ಹೋಗು. ಇದೇ ಇಲ್ಲಿಂದಲೇ ಹಿಂಗೆ ಟ್ರಕ್ ಮಾಡ್ಕೊಂಡು ಹೋಗು. ಹಾಂ, ನಾನು ಒಂದು ವೀಡಿಯೋಲಿ ನೋಡೋಳೆ. ಫೈನಲಿ ನಮ್ಮ ಡೆಸ್ಟಿನೇಷನ್ಗೆ ರೀಚ್ ಆಗಿದ್ದೀವಿ. ಸ್ಟಾರ್ಟಿಂಗ್ ಪಾಯಿಂಟ್ ಇನ್ನು ಅಲ್ಲಿ ಆ ಬೆಟ್ಟಲ್ಲ, ಅಲ್ಲಿ ಕಾಣ್ತಿದೆ ತುದಿಗೆ, ಆ ತುದಿಗೆ ಹೋಗ್ಬೇಕು.
ಹಾಕೋದು ನಾನು.